My channel first time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೊಂದು ಬಂದ್ಬಿಟ್ಟು ಆಪಲಲ್ಲಿ ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಫಸ್ಟು ಆಪಲ್ನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡ್ಕೊಂಡು ಈ ಥರ ಚಿಕ್ಕದ್ರಲ್ಲಿ ತುರ್ಕೋತಾ ಇದ್ದೀನಿ. ಚಿಕ್ಕದ್ರಲ್ಲಾದರೂ ತುರ್ಕೊಳ್ಳಿ, ದೊಡ್ಡದ್ರಲ್ಲಾದ್ರೂ ತುರ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇವಾಗ ಇದು ತುರಿದ್ಬಿಟ್ಟಾದ್ಮೇಲೆ ನಾವು ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು. ಇದನ್ನು ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ, ನೀರು ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೊಂಡು ಗಟ್ಟಿಯಾಗಿ ಇದನ್ನು ಇದು ಮಾಡ್ಕೋಬೇಕು. ನೋಡಿ ಈ ಥರ ಇದು ಮೆತ್ತಗಿರೋದ್ರಿಂದ ಬೇಗನೆ ಹಾಕ್ಬಿಡುತ್ತೆ, ಏನು ತೊಂದರೆ ಏನಿಲ್ಲ. ಆಪಲ್ ಇದ್ದಾಗ ಈ ಥರ ರೆಸಿಪಿನ ಒಂದು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈ ಥರ ತುರಿದ್ಬಿಟ್ಟು ರೆಡಿ ಮಾಡಿಕೊಂಡೆ. ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಫಸ್ಟ್ ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ಮಾಡ್ಕೋಬೇಕು. ಇದನ್ನು ನುಣ್ಣಗೆ ಮಾಡ್ಕೊಂಡಾದ್ಮೇಲೆ ನಾವು ಸ್ಟಾರ್ಟ್ ಮಾಡೋಣ. ಇದಕ್ಕೆ ಸಕ್ಕರೆ ತಗೋಬೇಕು, ಮತ್ತು ಬೇಕು ಅಂದರೆ ಕಲರ್ ಹಾಕೋಬೋದು. ಇದು ಕಾರ್ನ್ಫ್ಲೋರು, ಇದು ಆಪಲ್, ಮತ್ತು ಇವಾಗ ಸಕ್ಕರೆ, ಇದಿಷ್ಟು ಬೇಕಾಗಿರೋದು ಇದಕ್ಕೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಕೇಸರಿ ಕಲರ್ ತೊಗೊಂಡಿದ್ದೀನಿ. ಡಬ್ಬಕ್ಕೆ ಹಾಕಿದ್ದೆಲ್ಲ ಕಾಣಿಸ್ತಾ ಇಲ್ಲ, ಇದು ಹೊಸದೇ ಒಡೆದೆ. ಮತ್ತು ಏಲಕ್ಕಿ ಕಾಯಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಇದು ಸಕ್ಕರೆ ತೊಗೊಂಡಿದ್ದೀನಿ ಒಂದು ಚಿಕ್ಕ ಲೋಟದಲ್ಲಿ. ಇದಿಷ್ಟು ಬೇಕಾಗಿರೋದು. ಇವಾಗ ಇದಕ್ಕೆ ಚಿಕ್ಕ ಜಾರ್ಗೆ ಹಾಕೋತೀನಿ, ಜಾಸ್ತಿ ಇಲ್ವಲ್ಲ, ಹಾಗಾಗಿ ಈ ಚಿಕ್ಕ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ, ಇದರಲ್ಲಿ ನೀರಿನ ಅಂಶ ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ, ನೀರು ಹಾಕ್ಬೇಡಿ, ಹಾಗೇನೆ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಫಸ್ಟ್ಗೆ ಇದನ್ನ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ನುಣ್ಣಗೆ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಜಾಲರಿ ತಗೊಳ್ಳಿ. ಜಾಲರಿಗೆ ಇದನ್ನು ಹಾಕೋಬೇಕು. ಈ ಥರ ಸ್ವಲ್ಪನೇ ಇರೋದ್ರಿಂದ ನಾನು ಸ್ವಲ್ಪ ಹಾಗೇನೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಇದು ಇಲ್ಲ ಸ್ಪೂನಲ್ಲಾದ್ರೂ ಇದು ಮಾಡ್ಕೊಳ್ಳಿ, ಈ ಥರ ಕೈಯಲ್ಲಾದರೂ ಮಾಡ್ಕೋಬೋದು. ಅಂದರೆ ಜಾಸ್ತಿ ಕಷ್ಟ ಇದ್ದರೆ ಇದಾಗಲಿ ಅಂತ ಅಷ್ಟೇ, ಏನು ತೊಂದರೆ ಇಲ್ಲ. ಇಲ್ಲ ಅಂದರೆ ಕೈಯಲ್ಲೇ ಮಾಡಿದ್ರೇ ವಾಸಿ, ಅದು ಸಖತ್ ಇದಾಗುತ್ತಲ್ಲ, ನುಣ್ಣಗಾಗಿರುತ್ತಲ್ಲ, ಅದು ಈಚೆಗೆ ಬರೋಕ್ಕೆ ಸ್ವಲ್ಪ ಇದಾಗುತ್ತೆ ಸ್ಪೂನಲ್ಲಾದರೆ. ಹಿಂಗೆ ಕೈಯಲ್ಲಾದರೆ ನೋಡಿ ನೀಟಾಗಿ ಹಿಂಗೆ ಅಂದ್ಬಿಟ್ರೆ ಏನು ಇರಲ್ಲ, ಆದ್ರೂ ಸ್ವಲ್ಪ ಹಿಂಗೆ ಮಾಡಿದ್ರೆ ಅದರಲ್ಲಿರೋ ಗಷ್ಟಗಳು ಹೋಗುತ್ತೆ ಅಂತ ಅಷ್ಟೇ. ನೋಡಿ, ಒಂಚೂರು ಗಷ್ಟ ಇರಲ್ಲ ಅಂತ ಇಷ್ಟು ನೋಡಿ. ಹಿಂಗೆ ಅಂದ್ಬಿಟ್ರೆ ಅದೇ ಹೊರಟೆ ಹೋಯ್ತು, ಇನ್ನೇನು ಇಲ್ಲ ಅದರಲ್ಲಿ. ಇದೆ. ಇವಾಗ ಇದರಲ್ಲಿರೋದನ್ನು ಹಾಕೋತೀನಿ. ಬೇಕಾದ್ರೆ ಒಂಚೂರು ನೀರು ಹಾಕ್ಬಿಟ್ಟು ತಗೊಳ್ಳಿ, ಜಾಸ್ತಿ ಹಾಕೋಬೇಡಿ ನೀರು. ನಾನು ಅದನ್ನು ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ ಜಾರನ್ನ. ಇಷ್ಟೆ ಈ ಥರ. ಎಲ್ಲ ಒಂದೆರಡು ಸಿಪ್ಪೆ ಸಿಕ್ಕಾಕೊಂಡಿತ್ತು, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಇದರಲ್ಲಿ. ಒಂಚೂರು ಸಿಪ್ಪೆ ಐತೆ, ಸಿಪ್ಪೆ ಎಲ್ಲ ತೆಗ್ದಿದೆ ಆಲ್ರೆಡಿ, ಆದ್ರೂ ಒಂಚೂರು ಇದೆ ನೋಡಿ ಅಷ್ಟೆ. ಇಷ್ಟೆ. ಇದನ್ನ ಇಲ್ಲಿ ಕೆಳಗಡೆನೂ ಎಲ್ಲ ಹಿಂಗೆ ತಗೊಬಿಟ್ರೆ ಇವಾಗ ನುಣ್ಣಗೆ ಇದೆ ನೋಡಿ ಇಷ್ಟೇ. ಇದು ಸೈಡ್ಗೆ ಇಟ್ಬಿಡೋಣ ಇದೆಲ್ಲನೂ.
ಇಷ್ಟ ಆಯಿತು. ಇವಾಗ ಇದನ್ನು ಫಸ್ಟು ನಾವು ಇದನ್ನು ಕಲ್ಸ್ಕೊಂಡ್ಬಿಡ್ಬೇಕು. ನೀರು ಹಾಕೋತೀನಿ. ಇವಾಗ ಇದನ್ನು ಕಾರ್ನ್ಫ್ಲೋರ್ನು ನುಣ್ಣಗೆ ಕಲ್ಸ್ಕೊಂಡ್ಬಿಡ್ಬೇಕು. ಸಾರಿ, ನುಣ್ಣಗೆಲ್ಲ ತೆಳ್ಳಗೆ, ಈ ಥರ ಗಂಟಾಗಬಾರ್ದು. ಸ್ಪೂನ್ ಇದ್ದರೆ ಸ್ಪೂನಲ್ಲೇ ಇದು ಮಾಡ್ಕೊಳ್ಳಿ. ಸ್ಪೂನಲ್ಲೇ ಮಾಡ್ಕೊತೀವಿ. ಒಂದು ಸ್ಪೂನ್ ತಂದ್ಕೊಡಿ. ಇದು ಕಡ್ಡಿ ಸ್ಪೂನ್ ತಗೋ, ಮ್ಯಾಗಿ ಸ್ಪೂನ್. ಈಗ ಮ್ಯಾಗಿ ಸ್ಪೂನಲ್ಲೇ ಈ ಥರ ಮಾಡ್ಕೊಂಡ್ರೆ ಗಂಟು ಇದಾಗುತ್ತೆ. ಯಾಕೆಂದರೆ ಅದು ಹಾಕಿದಾಗ ಗಂಟಾಗಬಾರ್ದು ಅಂತ ಅಷ್ಟೇ. ಈಗ ಈ ಥರ ಒಂಚೂರು ಗಂಟೆಲ್ಲ ಹೊಡೆದು ತೆಳ್ಳಗೆ ಮಾಡಿ ಇಟ್ಕೊಂಬಿಡಿ. ನಾವು ಹಾಕೊಂಡಾಗ ಈಸಿಯಾಗಿ ಆಗ್ಬಿಡುತ್ತೆ ಅಷ್ಟೇ. ಚೆಲ್ಲುತ್ತೆ ನಿಧಾನ. ಈ ಥರ ನೋಡಿ, ಒಂಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿರಿ, ಈಗ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಈ ಥರ ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಚೆಂದ ಇದಕ್ಕೆ, ಈ ಥರದ್ದೆಲ್ಲ ಮಾಡೋಕ್ಕಿಲ್ಲ, ಇಲ್ಲಾಂದರೆ ಹಿಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಇವಾಗ ನಾನು ಇದೇನು ಜಲ್ಸ್ಕೊಂಡಿದ್ದೀನಲ್ಲ ಆಪಲ್ದು ತಗೋತಾ ಇದ್ದೀನಿ. ಇವಾಗ ಇದು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಹಾಕೋತೀನಿ, ಜಾಸ್ತಿ ಹಾಕೋಬೇಡಿ ನೀರು, ಇದೇನಿತ್ತು ಅಷ್ಟೇ. ಇವಾಗ ಇದನ್ನು ಹಿಂಗೆ ಮಿಕ್ಸ್ ಮಾಡ್ತಾ ಇರೋಣ. ಒಂದು ಕುದಿ ಬರಬೇಕು, ಆಮೇಲೆ ಸಕ್ಕರೆ ಹಾಕೋಬೇಕು. ಇದೊಂದು ಕುದಿ ಬರಲಿ ನೋಡಿ. ಇವಾಗ ಕುದೀತಾ ಇದೆಯಲ್ಲ, ಈಗ ಇದು ಕುದೀತಾ ಇದೆ ನೋಡಿ. ಇವಾಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೊಂಡು ಸಕ್ಕರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಅದು ಕುದಿ ಬರಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದೇ ಇದರಲ್ಲಿ ನಾವು ಒಂದು ಚಿಟಿಕೆ ಕಲರ್ ಹಾಕೊಂಬರೋಣ. ಅದು ಕಲರ್ ಬರೋ ಅಷ್ಟರಲ್ಲಿ ಒಂದು ಚಿಟಿಕೆ ಹಾಕೊಂಡ್ರೆ ಸಾಕು. ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅದೇ ಕಲರ್ ಇರಲಿ ಅಂದರೆ ಇರ್ಬೋದು, ಏನು ತೊಂದರೆ ಇಲ್ಲ. ಕಲರ್ ಹಾಕೊಳ್ಳೇಬೇಕು ಅಂತ ಏನಿಲ್ಲ, ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಇದು ಕೇಸರಿ ಕಲರ್ ಹಾಕಿದ್ದು ನಾನು. ಆಮೇಲೆ ಕೇಸರಿ ಭಾತ್ ಹಾಕ್ತೀವಲ್ಲ ಆ ಕಲರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಕ್ಕರೆ ಚೆನ್ನಾಗಿ ಸ್ವಲ್ಪ ಕುದಿಬೇಕು, ಮಿಕ್ಸ್ ಆಗಬೇಕು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ನೋಡಿ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಸಕ್ಕರೆ ಎಲ್ಲ ಕರಗಬೇಕು. ಅದು ಆಪಲ್ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕಿದು ಕಲರು. ಇದು ಚೆನ್ನಾಗಿ ಗುಳ್ಳೆ ಗುಳ್ಳೆ ಹತ್ರ ಚೆನ್ನಾಗಿ ಬರಬೇಕು, ಆವಾಗಲೇ ಅದು ಚೆನ್ನಾಗಿ ರೆಡಿ ಆಗಿದೆ ಅಂತ ಅರ್ಥ.
ಇದು ಸಕ್ಕರೆ ಅಲ್ವಾ, ಕೆಳಗಡೆ ಒಂಥರ ತಳ ಹಿಡ್ಕೊಂಡಾಗುತ್ತೆ, ಅಲ್ಲಲ್ಲೇ ತಿರುಗಿಸ್ಕೊತಾ ಇರಿ. ಇದರಲ್ಲೇ ಫಸ್ಟಿಗೆ ಒಂದು ಪ್ಲೇಟ್ಗೆ ತುಪ್ಪ ಸಾರು ಇಟ್ಕೊಂಡಿದ್ದೀನಿ ನಾನು, ಇದ್ರಲ್ಲಿ ಹಾಕ್ತೀನಿ. ತುಪ್ಪ ಸಾರು ಇಟ್ಕೊಂಬಿಡಿ ಫಸ್ಟೇ, ಯಾಕಂದ್ರೆ ಇದು ಮಾಡಾದ್ಮೇಲೆ ಹಾಕುವಾಗ ಗಡಿಬಿಡಿ ಆಗ್ಬಿಟ್ರೆ ಹಾಕೋಕ್ಕೆ ಆಗಲ್ಲ ಹಂಗಾಗ್ಬಿಡುತ್ತೆ. ಫಸ್ಟೇ ಹಚ್ಬಿಟ್ಟು ಇಟ್ಕೊಂಡ್ಬಿಡ್ಬೇಕು. ನೋಡಿ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈಗ ಇದಕ್ಕೆ ನಾನಿದು ಕಾರ್ನ್ಫ್ಲವರ್ ಕಲ್ಸ್ಕೊಂಡಿದ್ನಲ್ಲ, ಅದು ಹಾಕ್ತಾ ಇದ್ದೀನಿ ಚೆನ್ನಾಗಿ. ಇದು ಒಳಗಡೆ ಇದನ್ನ ಹಾಕೋತೀನಿ. ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನಿಲ್ಸಕ್ಕೆ ಹೋಗ್ಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇ ಗ್ಯಾಪಲ್ಲಿ ನಾವು ಇದನ್ನು ಬೇಕಂದರೆ ಹಾಕಿ ಮಿಕ್ಸ್ ಮಾಡ್ಕೊಬಿಡೋಣ. ಏಲಕ್ಕಿ ಪುಡಿ, ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಹಾಕಿ ಇವಾಗ ಇದನ್ನು ಬಿಡ್ದೇನೆ ತಳ ಅಂಡಿಡ್ಕೊಂಡ್ಬಿಡುತ್ತೆ, ಇದು ತಳ ಹಿಡ್ಕೊಂಡ್ಬಿಡುತ್ತೆ. ಹಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಉರಿ ಸಣ್ಣ ಮಾಡಿದ್ದೀನಿ. ಹಿಂಗೇನೆ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೋಬೇಕು. ಸಣ್ಣ ಉರಿ ಮಾಡ್ಕೊಳ್ಳಿ, ಹಣ್ಣು ತಳ ಹಿಡ್ಕೊಂಡ್ಬಿಡುತ್ತೆ. ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ ಇವಾಗ ಅದಕ್ಕೆ, ಒಂದು ಸ್ಪೂನ್ ತುಪ್ಪ ಹಾಕೋತೀನಿ, ತಳ ಹಿಡ್ಕೋಬಾರ್ದು ಅಂತ. ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಷ್ಟು ಚೆನ್ನಾಗಿ ಇದಾಗ್ತದೆ ಅಂತ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿ ಎಲ್ಲ ಹಾಕ್ಬಿಟ್ಟಿದ್ದೀನಿ ನಾನು. ಈ ಥರ ಮಾಡುವಾಗ ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ತುಪ್ಪ ಹಾಕಿದಷ್ಟು ಯಾವುದೇ ಸ್ವೀಟ್ಗಾದ್ರೂ ಅಷ್ಟೇ, ನೀವು ತುಪ್ಪ ಎಷ್ಟು ಹಾಕ್ತೀರ ಅಷ್ಟು ಟೇಸ್ಟ್ ಕೊಡುತ್ತೆ. ಹಂಗನ್ಬಿಟ್ಟು ಜಾಸ್ತಿ ಹಾಕಿ ಅಂತ ಏನು ಹೇಳಲ್ಲ, ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು 2-3 ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಹಾಕೋತೀನಿ. 3 ಸ್ಪೂನ್ ಹಾಕಿದ್ದೀನಿ ನಾನು.
ಒಟ್ಟಲ್ಲಿ ಸ್ವೀಟ್ಗಳಿಗೆ ನೀವು ಎಷ್ಟೇ ತುಪ್ಪ ಹಾಕಿದ್ರು ಎಳ್ಕೊಳ್ಳುತ್ತೆ, ಆ ಥರ ಇದು ಸ್ವೀಟ್ಗಳು ಯಾವುದೇ ಆದರೂ ಅಷ್ಟೇ. ನೋಡಿ, ತುಪ್ಪ ಹಾಕಿದ್ಮೇಲೆ ಯಾವ ಥರ ಒಂಥರ ಒಂದೇ ಕಡೆ ಇದಾಗ್ತಾ ಇದೆಯಲ್ಲ, ಅದೇ ಇದು ರೆಡಿ ಆಗಿದೆ ಅಂತ ನಮಗೆ ಇದು ನೋಡಿ ಈ ಥರ ಒಂದೇ ಥರ ಬರ್ತಾ ಇದೆಯಲ್ಲ, ಅಂಟ್ಕೊಂಡು ನೋಡಿ ಇವಾಗ ಇದು ರೆಡಿ ಆಗಿದೆ ಅಂತ ನೋಡಿ. ಈ ಥರ ಒಂದೇ ಥರ ಕುತ್ಕೋಬೇಕು ಅದು ಈ ಥರ. ಈ ಥರದಕ್ಕೆಲ್ಲ ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈಗ ನೋಡ್ಕೋಬೇಕು ನಾವು ಈ ರೀತಿ ಇದು ಮಾಡಿದಾಗ ಅದು ಅಂಟ್ಕೋಬಾರ್ದು, ಆ ಥರ ಬಂದಾಗಲೇ ಅದು ರೆಡಿ ಆಗಿದೆ ಅಂತ ಅರ್ಥ ನೋಡ್ಕೋಬೇಕು. ನೋಡಿ, ತುಪ್ಪ ಹಾಕಿದಾಗ ನಾವು ಅದು ಉಂಡೆ ಆಗ್ತಾ ಇದೆ ನೋಡಿ ಈ ಥರ. ಇವಾಗ ಇದು ರೆಡಿಯಾಗಿದೆ. ಈ ಪ್ಲೇಟ್ ಇಟ್ಕೊಂಡಿದ್ದೀನಲ್ಲ ತುಪ್ಪ ಸವರಿರೋದಕ್ಕೆ ಹಾಕೊಂಡ್ರೆ ಆಯಿತು. ನೋಡಿ, ಏನಿಲ್ಲ, ಇದನ್ನು ಹಿಂಗೆ ತೆಗೆದು ಹಾಕ್ಬೋದು ನೋಡಿ, ಏನು ಅಂಟ್ಕೊಳ್ಳೋದು, ಇಷ್ಟೇ ಇದು. ಇವಾಗ ಇದನ್ನು ಸ್ವಲ್ಪ ಬಿಸಿ ಆರಬೇಕು, ಸ್ಟವ್ ಆಫ್ ಮಾಡ್ತೀನಿ ನೋಡಿ. ಇವಾಗ ಇದನ್ನು ಹಾಕಿ ಹಾಗೆ ಬಿಟ್ಬಿಡೋಣ ನೋಡಿ. ಇದನ್ನೆಲ್ಲ ಹಿಂಗೆ ತೆಗೆದ್ಬಿಟ್ಟು ಏನಿಲ್ಲ ನೋಡಿ, ಎಲ್ಲ ಅಂಟ್ಕೊಂಡಿದೆ. ಇವಾಗ ಇದಕ್ಕೆ ಹೀಗೆ ಅಂಟಿಸಿದ್ದೀನಿ ನೋಡಿ, ಹಾಕಿದ್ದೀನಿ. ಇವಾಗ ಇದಕ್ಕೆ ಹಿಂಗೆ ಸವರ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ರೆ ಪೀಸ್ ಕಟ್ ಮಾಡ್ಬೋದು. ಆಮೇಲೆ ನಾನಿದು ಒಂದು ಬಿಟ್ಟು ಇನ್ನೂ ಒಂದು 5 ನಿಮಿಷ ಬಿಟ್ಟರೆ ಅದು ಆಮೇಲೆ ಪೀಸ್ ಕಟ್ ಮಾಡ್ಕೊಳ್ಳೋ ಲೆವೆಲ್ಗೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಹಲ್ವಾ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು Apple halva. ಇದೆಲ್ಲ ನಾನು ಹೇಳ್ದಂಗೆ ಇನ್ನೂ ನಾನು ಆಲ್ರೆಡಿ ಇದರಲ್ಲಿ ಮಾಡಾಕಿದ್ದೀನಿ ಬೀಟ್ರೋಟು ಮತ್ತು ಕ್ಯಾರೆಟಲ್ಲಿ, ಅದು ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಯಾವ ಥರಲ್ಲಾದರೂ ಮಾಡ್ಬೋದು, ಇದೇನು ಕಷ್ಟ ಏನಿಲ್ಲ. ಇದು ನಾನು ಆಪಲ್ ಇತ್ತಲ್ಲ ಅಂದ್ಬಿಟ್ಟು ಆಪಲ್ ಮಾಡಿದ್ದೀನಿ. ಆಪಲ್ ಮತ್ತು ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಬಂದಿದೆ. ಇದು ಪೀಸ್ ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ.